ನಮಸ್ತೆ ಎಲ್ಲರಿಗೂ, welcome to SK Mysuru Ruchi. ಈ ದಿನ ಬೇಳೆ ಇಲ್ಲದೆ ತರಕಾರಿ ಮೂಲಂಗಿ ಪಾಲಕ್ ಸೊಪ್ಪು ಸಾರು ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತೀನಿ. ಬೆಳಗಿನ ತಿಂಡಿಯಿಂದ ಮಧ್ಯಾಹ್ನದ ಅಡುಗೆ ನೋಡ್ಕೊಂಬರೋಣ ಬನ್ನಿ. ಸ್ಟವ್ ಆನ್ ಮಾಡಿ ಒಂದು ಬಾಣಲಿ ಇಟ್ಟಿದ್ದೀನಿ. ಅದಕ್ಕೆ 3 ಸ್ಪೂನ್ ಎಣ್ಣೆ ಹಾಕಿದ್ದೀನಿ. ಎಣ್ಣೆ ಕಾದಿದೆ. ಇವಾಗ ಒಂದು 3 ಸ್ಪೂನ್ ಕಡಲೆಕಾಯಿ ಬೀಜ ಹಾಕ್ತಾಯಿದ್ದೀನಿ. ಇದೆಲ್ಲ ಸ್ವಲ್ಪ ಚಟಪಟ ಅಂತ ಸಿಡಿದು ಸ್ವಲ್ಪ ಕೆಂಪಗಾಗಲಿ. ಇವಾಗ ಸ್ವಲ್ಪ ಸಾಸಿವೆ, ಕಡಲೆಬೇಳೆ, ಉದ್ದಿನಬೇಳೆ, ಜೀರಿಗೆ, ಮೆಂತ್ಯ ತಗೋತೀನಿ, ಕರ್ಬೇವಿನ ಸೊಪ್ಪು ಮತ್ತು ಒಂದು ಬಾಳ್ಕದ ಮೆಣಸಿನ್ಕಾಯಿ ತಗೋತೀನಿ. ಇದನ್ನು ಇವಾಗ ಈ ಕಡಲೆಕಾಯಿ ಹಾಕಿದ್ದೀನಲ್ಲ, ಕಡಲೆಕಾಯಿ ಬೀಜ ಬಾಣಲಿಗೆ ಹಾಕ್ತೀನಿ. ಬಾಳ್ಕದ ಮೆಣಸಿನ್ಕಾಯಿ ಇಲ್ಲ ಅಂದರೆ ಕೆಂಪು ಮೆಣಸಿನ್ಕಾಯಿ ಹಾಕ್ಬೋದು ನೀವು. ಸ್ವಲ್ಪ ಹಿಂಗೆ ಹಾಕ್ತೀನಿ. ಇದೆಲ್ಲ ಸ್ವಲ್ಪ ಫ್ರೈ ಆಗಲಿ. ಇವಾಗ ಒಂದು ಈರುಳ್ಳಿ ತೊಗೊಂಡಿದ್ದೀನಿ, ಸ್ವಲ್ಪ ಇದು ಬೆಳ್ಳುಳ್ಳಿ ತೊಗೊಂಡಿದ್ದೀನಿ, ಒಂದು ಟೊಮೊಟೊ ತೊಗೊಂಡಿದ್ದೀನಿ, ದಪ್ಪ ಮೆಣಸಿನ್ಕಾಯಿ ಹಾಕಿ ತೊಗೊಂಡಿದ್ದೀನಿ. ಈ ಮೂರನ್ನು ಈರುಳ್ಳಿ, ಬೆಳ್ಳುಳ್ಳಿ, ಟೊಮೊಟೊ ಹಾಕ್ತೀನಿ ಇದರೊಳಗಡೆ. ಇವಾಗ ಇದು ಸ್ವಲ್ಪ ಫ್ರೈ ಆಗಲಿ. ಈರುಳ್ಳಿ ಸ್ವಲ್ಪ ಫ್ರೈ ಆದಮೇಲೆ ದಪ್ಪ ಮೆಣಸಿನ್ಕಾಯಿ ಹಾಕ್ತೀನಿ. ದಪ್ಪ ಮೆಣಸಿನ್ಕಾಯಿ 3 ತೊಗೊಂಡಿದ್ದೀನಿ, ಸಣ್ಣ ಸಣ್ಣದು ಹಾಕ್ತೀನಿ. ಇದೇನು ಜಾಸ್ತಿ ಫ್ರೈ ಆಗೋದು ಬೇಡ, ಸ್ವಲ್ಪ ಫ್ರೈ ಆದರೆ ಸಾಕು. ಇವಾಗ ರುಚಿಗೆ ಉಪ್ಪು ಹಾಕ್ತೀನಿ. ಒಂದು ದೊಡ್ಡ ಸ್ಪೂನು ಸಾಂಬಾರು ಪೌಡ್ರ್ ಹಾಕ್ತಾಯಿದ್ದೀನಿ.
ಇವಾಗ ಸ್ವಲ್ಪ ಹುಣಸೆ ಹುಳಿ ಹಾಕ್ತೀನಿ. ನಿಂಬೆಹಣ್ಣು ಗಾತ್ರ ಹುಣಸೆಹಣ್ಣು ತೊಗೊಂಡಿದ್ದೆ, ಅದನ್ನು ಹಾಕ್ತೀನಿ. ಈ ಹುಣಸೆ ಹುಳಿಲಿ ಇದೆಲ್ಲ ಸ್ವಲ್ಪ ಫ್ರೈ ಆಗಲಿ, ಕುದಿ ಬರಲಿ, ಜಾಸ್ತಿ ಬೇಯಿಸಬಾರ್ದು. ಹುಳಿ ಖಾರ ಇಷ್ಟು ಬೆಂದರೆ ಸಾಕು, ಒಂದು 5 ನಿಮಿಷ. ಇವಾಗ ಸ್ಟವ್ ಆಫ್ ಮಾಡಿಬಿಡೋಣ. ಮಾಡ್ಕೊಂಡಿರೋ ಅನ್ನ ತೊಗೊಂಡಿದ್ದೀನಿ. ಈ ಗೊಜ್ಜು ಮಾಡಿ ಇಟ್ಕೊಂಡಿರೋ ಗೊಜ್ಜು ಅನ್ನಕ್ಕೊಂದು ಸ್ವಲ್ಪ ಹಾಕಿ ಡಬ್ಬಿಗೆ ಇಟ್ಟಿದ್ದೀನಿ. ಈ ಅನ್ನಕ್ಕೆ ಎಷ್ಟು ಬೇಕೋ ಅಷ್ಟು ಕಲಿಸ್ಕೊಂಡು ಡಬ್ಬಿದು ಫ್ರಿಜ್ಜಲ್ಲಿ ಎತ್ತಿಕ್ಕೋಬೋದು. ಇವಾಗ ಅನ್ನ ಕಲಿಸ್ತೀನಿ. ನೋಡಿ, ದಪ್ಪ ಮೆಣಸಿನ್ಕಾಯಿನ ಹುಳಿಯನ್ನು ರೆಡಿಯಾಗಿದೆ. ಈ ಗೊಜ್ಜನ್ನ ಮುಚ್ಚಿಟ್ಟರೆ ಫ್ರಿಜ್ಜಿನಲ್ಲಿ ಇನ್ನೊಂದು ದಿವಸ 8-10 ದಿವಸ ತನಕನೂ ಇರುತ್ತೆ. ಇನ್ನೊಂದು ದಿವಸ ಕಲಿಸ್ಕೋಬೋದು. ಇದು ಮಧ್ಯಾಹ್ನದ ಊಟಕ್ಕಾದ್ರು ಮಾಡ್ಕೊಳ್ಳಿ, ಬೆಳಗ್ಗೆ ಬ್ರೇಕ್ಫಾಸ್ಟು ಲಂಚ್ ಬಾಕ್ಸ್ಗಾದರೂ ಮಾಡ್ಕೊಳ್ಳಿ. ತುಂಬ ಚೆನ್ನಾಗಿರುತ್ತೆ, ಒಂದು ಸಲ ಮಾಡ್ಕೊಂಡು ನೋಡಿ. ಸ್ಟವ್ ಆನ್ ಮಾಡಿ ಕುಕ್ಕರ್ ಪಾತ್ರೆಗೆ ಒಂದು ದೊಡ್ಡ ಸ್ಪೂನ್ ಎಣ್ಣೆ ಹಾಕಿದ್ದೀನಿ. ಸಾಸಿವೆ, ಕಡಲೆಬೇಳೆ, ಉದ್ದಿನಬೇಳೆ, ಜೀರಿಗೆ, ಮೆಂತ್ಯ ಹಾಕ್ತಾಯಿದ್ದೀನಿ. ಇದೆಲ್ಲ ಸ್ವಲ್ಪ ಚಟಪಟ ಅಂತ ಸಿಡಿಲಿ. ಒಂದು 10 ಬೆಳ್ಳುಳ್ಳಿ ಎಸಳು, ಒಂದು ಈರುಳ್ಳಿ, ಟೊಮೊಟೊ ಹಾಕ್ತಾಯಿದ್ದೀನಿ. ಕರಿಬೇವು ಹಾಕ್ತೀನಿ ಇವಾಗ. ಇದು ಸ್ವಲ್ಪ ಒಗ್ಗರಣೆ ಒಳಗೆ ಫ್ರೈ ಆಗಲಿ. 1/4 kg ಮೂಲಂಗಿ ಹಾಕಿದ್ದೀನಿ. ಪಾಲಕ್ ಸೊಪ್ಪು, ಮೆಂತ್ಯ ಸೊಪ್ಪು. ಪಾಲಕ್ ಸೊಪ್ಪು ಯಾವುದೇ ಸಾರಿಗೂ ಒಂದೊಂದು ಹಾಕಿದ್ರೆ ಒಳ್ಳೆಯದು. ದಿನ ಪಾಲಕ್ ತಿಂತಾ ಬರಬೇಕು. ನಾನು ಬರೀ ತರಕಾರಿ ಸಾರು ಮಾಡ್ತಾ ಇರೋದ್ರಿಂದ ಇದನ್ನೆಲ್ಲ ಹಾಕ್ತಾಯಿದ್ದೀನಿ. ಇದನ್ನು ಸ್ವಲ್ಪ ಹೊತ್ತು ಫ್ರೈ ಮಾಡೋಣ ಒಗ್ಗರಣೆ ಒಳಗಡೆ. ಇವಾಗ ಒಂದು ಸ್ಪೂನ್ ಸಾಂಬಾರು ಪೌಡ್ರ್ ಹಾಕ್ತಾಯಿದ್ದೀನಿ. ಇದಕ್ಕೆ ತಕ್ಕಷ್ಟು ಉಪ್ಪು ಹಾಕ್ತಾಯಿದ್ದೀನಿ. ಇದೆಲ್ಲ ಸ್ವಲ್ಪ ಫ್ರೈ ಮಾಡ್ತೀನಿ. ಎಲ್ಲ ಫ್ರೈ ಆದ ನಂತರ ಒಂದು ನಿಂಬೆಹಣ್ಣು ಗಾತ್ರ ಹುಣಸೆಹಣ್ಣು ತೊಗೊಂಡಿದ್ದೆ, ಅದರ ರಸ ಹಾಕ್ತಾಯಿದ್ದೀನಿ.
ನಮಗೆ ಸಾಂಬಾರು ಎಷ್ಟು ಬೇಕು ಅಷ್ಟಕ್ಕೆ, ನನಗೆ ಒಂದು ಹೊತ್ತಿಗೆ ಸಾಕು, ಇಬ್ಬರೇ ಇರೋದು ನಾವು. ಅದಕ್ಕೆ ಇನ್ನೊಂದು ಲೋಟ ನೀರು ಬೆರೆಸ್ತೀನಿ. ಕನ್ಸಿಸ್ಟೆನ್ಸಿ ನೋಡಿಕೊಂಡು ನಿಮಗೆ ಸಾಂಬಾರು ಎಷ್ಟು ಬೇಕು ಅಷ್ಟು ನೀರು ಹಾಕ್ಕೊಳ್ಳಿ. ಉಪ್ಪು ಖಾರ ಎಲ್ಲ ಹಾಕಿದೆ ತರಕಾರಿ ಜೊತೆಗೆ. ನೋಡಿ, ನಾನು ಇಷ್ಟು ನೀರು ಹಾಕ್ಕೊಂಡಿದ್ದೀನಿ. ನಮಗೆ ಸಾಂಬಾರು ಕನ್ಸಿಸ್ಟೆನ್ಸಿ ಹೇಗೆ ಬೇಕು ಹಾಗೆ ಮಾಡ್ಕೋಬೇಕು ನೀರು ಹಾಕ್ಕೊಂಡು. ನನಗೆ ಮಧ್ಯಾಹ್ನ ಒಂದು ಹೊತ್ತಿಗಾದರೆ ಸಾಕು. ಇವಾಗ ಇದು ಚೆನ್ನಾಗಿ ಕುದಿ ಬರಲಿ. ಉಪ್ಪು ನೋಡ್ಕೊಳ್ಳಿ, ರುಚಿಗೆ ಹಾಕಿರೋದು ಉಪ್ಪು ಸರಿ ಇದೆಯಾ ಅಂತ. ಚೆನ್ನಾಗಿ ಕುದಿ ಬಂದಮೇಲೆ ಮುಚ್ಚಳ ಮುಚ್ಚಿ 2 ವಿಷಲ್ ತಗೊಳ್ಳೋಣ. ಕುದೀತಾ ಇದೆ. ಇದು ತಿಳಿ ಸಾರು ಥರ ಆಗುತ್ತೆ, ರಸಮ್ ಎಲ್ಲ ಇರಲ್ವ, ಆ ಥರ ತುಂಬ ಚೆನ್ನಾಗಿರುತ್ತೆ. ಒಮ್ಮೆ ಟ್ರೈ ಮಾಡಿ ನೋಡಿ. ರುಬ್ಬ ಹಾಕಿಲ್ಲ, ಕಾಯಿ ಹಾಕಿಲ್ಲ, ಏನಿಲ್ಲ. ತರಕಾರಿ ತಿನ್ಕೊಳ್ಳೋದು, ತಿಳಿ ಸಾರು ಅನ್ನಕ್ಕೆ ಹಾಕೊಳ್ಳೋದು, ತುಂಬ ಚೆನ್ನಾಗಿರುತ್ತೆ. ಒಮ್ಮೆ ನೋಡಿ ಮಾಡಿ. ಇವಾಗ ಕುಕ್ಕರ್ ಮುಚ್ಚಳ ಮುಚ್ಚಿ 2 ವಿಷಲ್ ತಗೊಳ್ತೀನಿ. ನೋಡಿ, ಸಾಂಬಾರು ರೆಡಿಯಾಗಿದೆ. ಇದು ಅನ್ನಕ್ಕೆ ಚಪಾತಿಗೆ ಚೆನ್ನಾಗಿರುತ್ತೆ. ಈಗ ಬೇರೆ ಪಾತ್ರೆಗೆ ಶಿಫ್ಟ್ ಮಾಡ್ತೀನಿ. ನಾನು ಸ್ವಲ್ಪ ದಪ್ಪ ಮೆಣಸಿನ್ಕಾಯಿ, ಕ್ಯಾರೆಟು, ಬೀನ್ಸು, ಕೋಸು ಸ್ವಲ್ಪ ಕಟ್ ಮಾಡ್ಕೊಂಡು ಹಾಕ್ಕೊಂಡಿದ್ದೀನಿ. ಇದಕ್ಕೆ ರಾತ್ರಿ ನೆನೆಸಿರೋದು ಬಾರ್ಲಿ ಹಾಕೋತಾ ಇದ್ದೀನಿ. ರಾತ್ರಿನೇ ನೆನೆಸಿರಬೇಕು. ಸ್ವಲ್ಪ ನೀರು ಹಾಕ್ತೀನಿ, ಸ್ವಲ್ಪ ಉಪ್ಪು. ಇದು ನಾರವ್ರದ್ದು soup packet, hot and sour veg, ಅದನ್ನು ಒಂದು ಪ್ಯಾಕೆಟ್ ಹಾಕ್ತಾಯಿದ್ದೀನಿ. ಇನ್ನೊಂದು ಸ್ವಲ್ಪ ನೀರು ಹಾಕಿ ನಮಗೆ ತೆಳ್ಳಗೆ ಹೇಗೆ ಬೇಕು ಹಾಗೆ ಮಿಕ್ಸ್ ಮಾಡ್ಕೋಬೇಕು. ಇದು ಈ ಪೌಡ್ರನ್ನೆಲ್ಲ ಕಲಿಸ್ಕೋಬೇಕು ಈ ಥರ. ಈ ರೀತಿ ಕಲಿಸ್ಬಿಟ್ಟು 2 ವಿಷಲ್ ತಗೊಂಡ್ರೆ ಸೂಪು ಮಧ್ಯಾಹ್ನದ ಊಟಕ್ಕೆ ಕುಡಿಬೋದು, ಬಿಸಿ ಬಿಸಿ ಸೂಪು ಈ ಚಳಿಗಾಲದಲ್ಲಿ. ಈ ರೀತಿ ನೀವು ಮನೇಲಿ ಮಾಡ್ಕೊಂಡು ನೋಡಿ. ಸ್ಟವ್ ಆನ್ ಮಾಡಿದ್ದೀನಿ. ಇವಾಗ ಮುಚ್ಚಳ ಮುಚ್ಚಿ 2-3 ವಿಷಲ್ ತಗೊಂಡ್ರೆ ತರಕಾರಿ ಎಲ್ಲ ಮೆತ್ತಗೆ ಬೆಂದಿರುತ್ತೆ. ನೋಡಿ, ಸೂಪ್ ಕೂಡ ತಯಾರಾಗಿದೆ. ಈಗ ಇನ್ನು ಇದನ್ನೊಂದು ಪಾತ್ರೆಗೆ ಬದಲಾಯಿಸ್ಬಿಟ್ಟು ಅನ್ನಕ್ಕಿಡ್ತೀನಿ. ಒಂದಕ್ಕಿಗೆ 2 ನೀರು ಹಾಕಿದ್ದೀನಿ. ಇವಾಗ ಸ್ಟವ್ ಆನ್ ಮಾಡಿಬಿಟ್ಟು ಅನ್ನ ಮಾಡ್ಕೊಳ್ಳೋಣ. ಇಲ್ಲಿ ಒಂದು ಪಾತ್ರೆಯಲ್ಲಿ ಉಪ್ಪಿನ ಪುಡಿ, ಸ್ವಲ್ಪ ರೆಡ್ ಚಿಲ್ಲಿ ಹಾಕ್ಕೊಂಡಿದ್ದೀನಿ. ಇಲ್ಲಿ ಒಂದು 1/4 kg ನೆಲ್ಲಿಕಾಯಿ ತೊಗೊಂಡಿದ್ದೀನಿ. ಇದನ್ನು ಈ ರೀತಿ 4 ಪೀಸು ಚಾಕುಲಿ, ಈ ಚಾಕುಲಿ ಕುಯ್ಕೋಬೇಕು. ಈ ಥರ 4 ಪೀಸು ಕುಯ್ದ್ಬಿಟ್ಟು ಹಾಕ್ಬಿಟ್ಟು ಎಲ್ಲನೂ ಮಿಕ್ಸ್ ಮಾಡ್ಕೊಂಡು ತಿಂದರೆ ಒಳ್ಳೆಯದು. ಹೊಟ್ಟೆ ಒಳಗೆ ಕೂದಲಿದ್ರೆ ಹೊರ್ಟೋಗುತ್ತೆ. ವರ್ಷಕ್ಕೆ ಒಂದ್ಸಲನಾದ್ರು ತಿನ್ನಬೇಕು ಇದು ಬಾಳೆದಿಂಡು ಎಲ್ಲನೂ. ಹೊಟ್ಟೆ ಒಳಗೆ ಕೂದಲು ಸೇರ್ಕೊಬಿಟ್ಟಿರ್ತದೆ ಯಾವ್ಯಾವ ಕಾರಣದಿಂದ ಆಗಿದ್ರು, ಅದು ಮಲಮೂತ್ರದಲ್ಲಿ ಹೋಗುತ್ತೆ. ಈ ರೀತಿ ತಿಂದರೆ ನೇರಳೆ ಹಣ್ಣು ತಿನ್ನಬೇಕು ವರ್ಷಕ್ಕೊಂದ್ಸಲ. ಎಲ್ಲ ನೇರಳೆ ಹಣ್ಣನ್ನು ಕುಯ್ದುಬಿಟ್ಟು ಉಪ್ಪು ಖಾರ ಹಾಕಿ ಈ ರೀತಿ ಮಾಡಿದ್ದೀನಿ. ಎಲ್ಲದಕ್ಕೂ ಅಂಟ್ಕೊಂಡಿದೆ. ಈ ರೀತಿ ಮಾಡಿಕೊಂಡು ತಿನ್ನಬೇಕು. ನೋಡಿ, ಈ ರೀತಿ ಮೂಲಂಗಿದು ತಿಳಿಸಾರು, ಮಜ್ಜಿಗೆ ನೆಂಚ್ಕೊಳ್ಳೋಕ್ಕೆ, ಅನ್ನ, ತುಪ್ಪ ಈ ರೀತಿ ಸರ್ವ್ ಮಾಡಿಕೊಂಡು ತಿನ್ನೋದು. ಬಾಳೆಹಣ್ಣು, ಮಾವಿನಹಣ್ಣು. ಈ ರೆಸಿಪಿ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಬರ್ತೀನಿ ಹೊಸ ರುಚಿಯೊಂದಿಗೆ. ಬಾಯ್.